ನಮಸ್ತೆ ಕರುನಾಡು, ನಾನು ಸಾಗರ್ ಜಾನಕೆರೆ, ಮಲೆನಾಡು ರಕ್ಷಣಾ ಸೇನೆಯ ರಾಜ್ಯಾಧ್ಯಕ್ಷರಾಗಿರ್ತೀನಿ. ಆ, ಯಾಕಪ್ಪ ಮತ್ತೆ ಶಿರಾಡಿ ಘಾಟ್ ರಸ್ತೆಯ ವಿಡಿಯೋವನ್ನೇ ಮತ್ತೆ ಆ, ತೋರಿಸ್ತಿದ್ದಾರೆ ಸಾಗರ್ ಅಂತ ಅಂದ್ಕೋಬೇಡಿ. ಯಾಕಂತ ಅಂದರೆ ಮೊನ್ನೆ ದಿನ ಆ, ಸರಿಸುಮಾರು ಎರಡೇ ದಿನ ಆಗಿದ್ದು, ಎರಡು ದಿನದ ಹಿಂದೆ ಶಿರಾಡಿ ಘಾಟ್ನಲ್ಲಿ ರಸ್ತೆ ಕುಸ್ತಿತ್ತು. ಅಂದರೆ ರಸ್ತೆ ಕುಸ್ತ್ಬಿಟ್ಟು ಸುಮಾರು ಒಂದು ಹತ್ತರಿಂದ ಹನ್ನೆರಡು ದಿವಸ ಆಗಿತ್ತು. ಗುಡ್ಡ ಬಂದು ರಸ್ತೆಗೆ ಬಿದ್ದಿತ್ತು. ಆ ರಸ್ತೆನ ತೆರವು ಕಾರ್ಯನ ನ್ಯಾಷನಲ್ ಹೈವೇ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳು ಆ, ಮಾಡಿಲ್ಲ ಅಂತ ಹೇಳಿ ನಾನೊಂದು ಆರೋಪನ ಮಾಡಿ ಒಂದು ವಿಡಿಯೋನು ಸಹ ಮಾಡಿ ಸಾಮಾಜಿಕ ಜಾಲತಾಣಗಳಲ್ಲಿ ಹಾಗೂ ನಮ್ಮ ಮಲೆನಾಡು ರಕ್ಷಣಾ ಸೇನೆಯ ಯೂಟ್ಯೂಬ್ ಚಾನಲ್ನಲ್ಲಿ ಹಾಗೂ ಆ, ಮುಖಪುಸ್ತಕದಲ್ಲಿ ಎಲ್ಲ ಕಡೆ ಹಾಕಿ ಸಂಬಂಧಪಟ್ಟ ಅಧಿಕಾರಿಗಳಿಗೂ ಸಹ ವಿಷಯನ ಮುಟ್ಟಿಸಿದ್ದೆ. ಅದರಂತೆ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳು ಈ ದಿನ ಏನು ಆ ಶಿರಾಡಿ ಘಾಟಿನಲ್ಲಿ ಆ, ನಡು ರಸ್ತೆಗೆ ಬಂದಂಥ ಗುಡ್ಡ ಇತ್ತು, ಆ ಗುಡ್ಡವನ್ನು ತೆರವು ಕಾರ್ಯನ ಇವತ್ತು ಅಧಿಕಾರಿಗಳು ಆ, ಮಾಡಿರ್ತಾರೆ. ಇದಕ್ಕೆ ನಾವು ಅಭಿನಂದನೆ ಸಹ ಸಲ್ಲಿಸ್ತೀವಿ ಮಲೆನಾಡು ರಕ್ಷಣಾ ಸೇನೆ ವತಿಯಿಂದ. ಹಾಗೆಯೇ ಸ್ನೇಹಿತರೆ, ನಾನು ಹೇಳೋದಿಷ್ಟೇ, ನಮ್ಮ ಕೆಲಸಗಳಾಗಬೇಕು ಅಂತ ಅಂದರೆ ನಾವು ಯಾರ ಕೈನೂ ಕಾಯಬೇಕಾಗಿಲ್ಲ. ಏನೋ ಒಂದು ಸಣ್ಣ ಸಮಸ್ಯೆ ಕಾಣಿಸ್ತಾ ಇದೆ ನನ್ನ ಕಣ್ಣಿಗೆ ಅಂದರೆ ಅದನ್ನು ನಾನು ಅಂದರೆ ನಾ ತಾವುಗಳು ಯಾರೇ ಆದ್ರೂ ಸಹ ಒಂದು ಸೋಷಿಯಲ್ ಮೀಡಿಯಾದಲ್ಲಿ, ಇವತ್ತು ಸೋಷಿಯಲ್ ಮೀಡಿಯಾ ತುಂಬ ಫಾಸ್ಟ್ ಇದೆ, ಬೇರೆ ಎಲ್ಲದಕ್ಕಿಂತನೂ ಫಾಸ್ಟ್ ಇದೆ. ಸಂಬಂಧಪಟ್ಟ ಎಲ್ಲ ಮಿನಿಸ್ಟ್ರುಗಳಿಗೆ ಹೋಗುತ್ತೆ, ಅಧಿಕಾರಿಗಳಿಗೆ ಹೋಗುತ್ತೆ, ಎಲ್ಲದಕ್ಕೂ ಹೋಗುತ್ತೆ. ಸೋಷಿಯಲ್ ಮೀಡಿಯಾನ ಒಳ್ಳೇದಕ್ಕೆ ಬಳಸ್ಕೊಂಡ್ರೆ ಈ ರೀತಿಯ ಒಳ್ಳೆ ಒಳ್ಳೆ ಕೆಲಸಗಳಾಗತ್ತೆ. ಯಾಕೆಂದರೆ ಇದು ಲಕ್ಷಾಂತರ ಜನ ಓಡಾಡುವಂತಹ ಒಂದು ರಸ್ತೆ. ಆ ರಸ್ತೆನಲ್ಲಿ ಗುಡ್ಡ ಕುಸಿತು, ಆದರೂ ಸಹ ಬೇಜವಾಬ್ದಾರಿತನನ ಮೆರೆದು ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದವರು ರಸ್ತೆ ತೆರವುಗೊಳಿಸಿರಲಿಲ್ಲ. ಇವತ್ತು ನೋಡಿ, ಒಂದು ಧ್ವನಿ ಮಾಡಿದ್ರಿಂದ ಇವತ್ತು ಸಂಪೂರ್ಣ ಆ ಗುಡ್ಡ ಏನು ಬಂದಿತ್ತು ಆ ಗುಡ್ಡದ ಸಂಪೂರ್ಣ ತೆರವು ಕಾರ್ಯ ಮಾಡ್ತಾ ಇದ್ದಾರೆ. ಅದರಿಂದ ನಾನು ಹೇಳೋದಿಷ್ಟೇ, ನಾನು ಹೇಳೋದಿಷ್ಟೇ ನಿಮಗೆ, ಯಾವುದೇ ಕೆಲಸ ಆದ್ರೂ ಸೋ ಸೋಷಿಯಲ್ ಮೀಡಿಯಾ ಮುಖಾಂತರ ಆಗುತ್ತೆ, ಹಾಗೇ ಆಗುತ್ತೆ ಅನ್ನೋದು ನನ್ನ ಉದ್ದೇಶ. ಹಾಗೆಯೇ ನಮ್ಮ ಈ ಚಾನಲ್ನ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ನ ಒತ್ತಿ ಅಂತ ಹೇಳಿ ಈ ಮುಖಾಂತರ ತಿಳಿಸ್ತಾ, ಹಾಗೆಯೇ ನ್ಯಾಷನಲ್ ಹೈವೇ ಅಥಾರಿಟಿಯವರಿಗೆ, ನಮ್ಮ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳಿಗೆ ಈ ಮುಖಾಂತರ ಹೇಳೋದಿಷ್ಟೇ, ಬೇರೆ ಯಾರಿಂದನೂ ಹೇಳಿಸ್ಕೊಂಡು ಕೆಲಸ ಮಾಡೋದಕ್ಕಿಂತ ತಾವೇ ಮುಂದೆ ಬಂದು ಕೆಲಸ ಮಾಡಿ.